ಎಲ್ರಿಗೂ ನಮಸ್ಕಾರ. ನಾ ಇವತ್ತು Javari Utaದೊಳಗೆ ಮಾಡಕತ್ತೇನೆ ರೀ ಹೂಕೋಸು. ಅದಕ್ಕೆ ಫ್ಲಾವರ್ ಅಂತ ಕರಿತೀವಿ ರೀ. ಫ್ಲಾವರ್ ಬೇಕು ರೀ. ಆಮೇಲೆ ಜೀರಿಗೆ, ಸಾಸ್ವೆ, ಖಾರ, ಅರ್ಶಿನ ಹಿಟ್ಟು, ಉಪ್ಪು, ಗಾಣದ ಎಣ್ಣೆ ಬೇಕಾಗ್ತೈತೆ ರೀ. ಇನ್ನು ಉಳ್ಳಾಗಡ್ಡಿ ಬೇಕು, ಕೊತ್ತಂಬರಿ ಬೇಕು. ಈಗೆಲ್ಲ ಸಣ್ಣಂಗೆ ಅದು ತೊಳೆದಿಟ್ಟದ್ದು ಹೂಕೋಸು ಅದ ರೀ, ಅಂದ್ರೆ ಫ್ಲವರ್ ಐತಿ, ಅದನ್ನು ಸಣ್ಣಂಗೆ ಕಟ್ ಮಾಡ್ಕೊಳಕತ್ತೀನಿ ರೀ. ನಿಮ್ಗೆ ಯಾವ ಸೈಜ್ ಬೇಕು ಅನಿಸ್ತೈತಿ ಆ ಸೈಜ್ ಕಟ್ ಮಾಡ್ಕೊರಿ. ಆಮೇಲೆ ಈರುಳ್ಳಿ ಕಟ್ ಮಾಡ್ಕೊಳಕತ್ತೀನಿ ರೀ. ಚಾಪ್ ಮಾಡ್ಕೊಳ್ಳೋದು ಅಂತಾರೆ ಅದು ಇಂಗ್ಲೀಷ್ನ್ಯಾಗ. ಸಣ್ಣಂಗೆ ಹೆರ್ಚ್ಕೊಳ್ಳೋದು ರೀ. ಅಂದ್ರೆ ಸ್ವಲ್ಪ ಲಘುನ ಹುರಿತೈತ್ರಿ ಅದು. ದಿಪ್ಪ ದಿಪ್ಪ ನಾವು ಕಟ್ ಮಾಡಿದ್ದೀವಿ ಅಂತಂದ್ರೆ ಲಘು ಹುರಿಯಂಗಿಲ್ಲ. ಇನ್ನು ಕೊತ್ತಂಬರಿ ಕಟ್ ಮಾಡ್ಕೊಳಕತ್ತೀನಿ ರೀ. ಕೊತ್ತಂಬರಿ ಇದ್ದಷ್ಟು ಚಲೋ ಅನ್ನಿಸ್ತೈತಿ. ನೀವು ಟೊಮ್ಯಾಟೊ ಬೇಕಿದ್ರೆ ಹಾಕೋರಿ, ಬ್ಯಾಡದಿದ್ರೆ ಬಿಡ್ರಿ, ನಡಿತೈತಿ. ನಾ ಇವತ್ತು ಹಾಕಿಲ್ಲ ರೀ ಅದಕ್ಕೆ. ಹಾಕಿದ್ರೆ ಸ್ವಲ್ಪ ಹುಳಿ ಹುಳಿ ಅನ್ನಿಸ್ತೈತಿ, ಇಲ್ಲ ಅಂತಂದ್ರೆ ನಡಿತೈತಿ. ಈಗ ಒಗ್ಗರಣೆ ಹಾಕಕ್ಕೆ ಬರೋಣ ಬರ್ರಿ. ಈಗ ಮೊದಲು ಇದನ್ನು ಏನು ಮಾಡೋದ್ರಿ, ಚಂದಂಗೆ ಹುರ್ಕೊಳ್ಳೋದ್ರಿ. ಸ್ವಲ್ಪ ಎಣ್ಣೆ ಹಾಕಿ ಮಸ್ತಂಗೆ ಕೆಂಪಾಗುತನ ಹುರ್ಕೊಂಡು ಬಿಡೋದ್ರಿ. ಈಗ ಸ್ವಲ್ಪ ಎಣ್ಣೆ ಹಾಕಿಂದು ಒಂದು ಚಮಚ ಆಗುವಟ್ಟ. ಇದಕ್ಕೆ ನೀರು ಹಾಕಬಾರ್ದು ರೀ. ನೀರು ಹಾಕಿದ್ರೆ ಸೌಳು ಹೊಡಿತೈತಿ. ಅದ್ರ ಸಲುವಾಗಿ ಇದನ್ನು ಸಣ್ಣ ಕಟ್ ಮಾಡ್ಕೊಂಡೇನಿ ರೀ. ಮೊದ್ಲು ಹುರಿಯೊಳಗನ ಮೆತ್ತಗಾಗ್ತೈತ್ರಿ ಅದು. ಹಂಗಾಗಿರೋದ್ರಿಂದ ನೀರು ಹಾಕೋ ಅವಶ್ಯಕತೆ ಇಲ್ಲ ಇದಕ್ಕೆ. ಈಗ ನೋಡ್ರಿ ಎಷ್ಟು ಚಂದ ಕಲರ್ ಕೆಂಪು ಬಂತು ನೋಡ್ರಿ. ಅದು ಎಷ್ಟು ಚಂದ ಹುರಿತೈತಿ ಹಂಗಂಗೆ ಅದ್ರ ಸ್ಮೆಲ್ ಭಾಳ ಚಂದ ಬರ್ತೈತೆ ರೀ. ಈಗ ಬರ್ರಿ ಒಗ್ಗರಣೆ ಹಾಕೋಣ. ಈಗ ಎಣ್ಣೆ ಒಂದು 2 ಚಮಚ ಹಾಕೇನಿ ರೀ. ಸಾಸ್ವೆ ಹಾಕಿದ್ನಿ, ಜೀರಿಗೆ ಹಾಕಿದ್ನಿ, ಈಗ ಉಳ್ಳಾಗಡ್ಡಿ ಹಾಕಿದ್ದೀನಿ ರೀ, ಅಂದ್ರೆ ಈರುಳ್ಳಿ ಹಾಕಿದ್ನಿ. ಇದು ಸಹಿತ ಸ್ವಲ್ಪ ಕೆಂಪಾಗುತ್ತನ ಹುರ್ಕೊಂಡೀನಿ ರೀ. ನಿಮ್ಮ ಮನ್ಯಾಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದ್ರೆ ನಡಿತೈತೆ ರೀ, ಇಲ್ಲ ಅಂತಂದ್ರೆ ಬೆಳ್ಳುಳ್ಳಿ ಹಾಕಿದ್ರು ನಡಿತೈತೆ ರೀ. ಈಗ ನಾ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಾಕತ್ತೀನಿ ರೀ. ಅದಕ್ಕೆ ಖಾರ, ಅರಿಶಿನ ಹಾಕೀನಿ ರೀ. ಟೊಮ್ಯಾಟೊ ಇದ್ದವ್ರು ಟೊಮ್ಯಾಟೊ ಹಾಕಿರಿ. ಈಗ ಎಲ್ಲ ಏನು ಹುರಿದದ್ದು ಫ್ಲವರ್ ಇತ್ತು ನೋಡಿರಿ, ಫ್ಲವರ್ ಹಾಕಿ ಕೊತ್ತಂಬರಿ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ತಿರುವ್ಯಾಡೀನಿ ರೀ. ಇನ್ನು ಸಣ್ಣ ಮಾಡಿಟ್ಟು ಗ್ಯಾಸ ಮ್ಯಾಲೆ ಸ್ವಲ್ಪ ಮುಚ್ಚಿಡೋದು ರೀ. ಅದು ಮ್ಯಾಲೆ ಸ್ವಲ್ಪ ಮುಚ್ಚಿಡಕತ್ತಂತಲೇ ಅದ್ರದ್ದು ನೀರು ಅದ್ರಾಗ ಒಳಗೆ ಬೀಳ್ತೈತೆ ರೀ. ಮುಚ್ಚಿಟ್ಟದಕ್ಕೆ ಹೊಗೆ ಬಂದು ಮತ್ತು ಚಂದಂಗೆ ಬಾಯ್ಲ್ ಆಗ್ತೈತೆ ರೀ. ಅವಾಗ ಅದರ ಟೇಸ್ಟ್ ಭಾರಿ ಸೂಪರ್ ಅನಿಸ್ತೈತೆ ರೀ. ರೊಟ್ಟಿ ಚಪಾತಿ ಜೋಡಿ ಇದನ್ನು ತಿನ್ಬೋದು ರೀ. ಈಗ ತಿರುವ್ಯಾಡೀನಿ ನೋಡಿರಿ, ಸಣ್ಣ ಇಟ್ಟು ಎಷ್ಟು ಮಸ್ತ್ ಕಲರ್ ಬಂದೈತಿ. ನಿಮಗೆ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.